ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಎಲ್ಲ ಷೇರುಗಳು ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಇವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನೋಡೋಣ. ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳಿದಾವೆ, ಯಾಕೆ ಸುದ್ದಿಯಲ್ಲಿರ್ತವೆ, ನೆಗೆಟಿವ್ ಪಾಸಿಟಿವ್ ಅನ್ನೋದನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಅಮೆರಿಕನ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡಬಹುದು 533 ಪಾಯಿಂಟ್ಸ್ ಅಥವಾ 1.29% ಡೌನ್ ಫಾಲ್ ಕಂಡು ಬಂದಿದೆ. ಮೊನ್ನೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು ಯಾವ ರೀತಿ ಅಪ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಮೊನ್ನೆ ಅಂತ. ಅದೇ ರೀತಿ ಡೌನ್ ಫಾಲ್ ನಿನ್ನೆ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. So overall more than 1% down ಆಗಿದೆ ಅಮೆರಿಕನ್ ಮಾರ್ಕೆಟ್. ಹಾಗೆ ನಾವು ನಾಸ್ಡಾಕ್ ಕಂಪೋಸಿಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಾಸ್ಡಾಕ್ ಅಲ್ಲಿ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ, ಡೌನ್ ಇತ್ತು. ಇವತ್ತು ಕೂಡ ನೋಡಬಹುದು 125 ಪಾಯಿಂಟ್ಸ್ ಅಥವಾ 0.7% ಡೌನ್ ಫಾಲ್ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ನೋಡಬಹುದು ಯಾವ ರೀತಿ ಡೌನ್ ಫಾಲ್ ಕಂಡು ಬಂದಿದೆ ಅಂತ. ನಿನ್ನೆ ಆಕ್ಚುಲಿ ಡೌನ್ ಫಾಲ್ಗೆ ಹಾಗೂ ಮೊನ್ನೆಯ ಡೌನ್ ಫಾಲ್ಗೂ ಕೂಡ ಕಾರಣ ಒಂದೇ ಆಗಿದೆ. ಸೆಮಿ ಕಂಡಕ್ಟರ್ ಸ್ಟಾಕ್ಗಳಲ್ಲಿ ಭರ್ಜರಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಅಂತಂದ್ರೆ ಮೊನ್ನೆ ಟ್ರಂಪ್ ಅವರ ಒಂದು ಇಂಟರ್ವ್ಯೂ ಆಗಿದೆ. ಇಂಟರ್ವ್ಯೂನಲ್ಲಿ ನೋಡಬಹುದು, "Chip stocks fall further after Trump's remarks on Taiwan defence." ಇಲ್ಲೂ ಕೂಡ ನೋಡಬಹುದು, "Trump says Taiwan should pay the US for defence, shares of chip giant TSMC down." ಅಂದ್ರೆ ಅವರ ಇಂಟರ್ವ್ಯೂ ನಲ್ಲಿ ಹೇಳಿದ್ದಾರೆ, ನಾವು ತೈವಾನ್ ಅಂಡ್ ಯುಕ್ರೇನ್ಗೆ ಸಪೋರ್ಟ್ ಮಾಡ್ತಾ ಇದೀವಿ, ಬಟ್ ಇದಕ್ಕೆ ನಾವು ರಿಟರ್ನ್ ಆಗಿ ಏನು ಪಡ್ಕೊಳ್ತಾ ಇಲ್ಲ, ನಾವು ಸುಮ್ಮನೆ ಸ್ಪೆಂಡ್ ಮಾಡ್ತಾ ಇದೀವಿ, ಅದಕ್ಕೆ ಅವರು ನಮಗೆ ಪೇ ಮಾಡಬೇಕು, ಎಸ್ಪೆಷಲಿ ತೈವಾನ್ ನ ವಿಚಾರದಲ್ಲಿ ಪೇ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಟ್ರಂಪ್ ಬಂದ್ರೆ ಹೊರಗಡೆ ವಾರ್ ಫಂಡಿಂಗ್ ಎಲ್ಲ ಸ್ಟಾಪ್ ಮಾಡುವಂತ ಚಾನ್ಸಸ್ ಇರುತ್ತೆ ಅಂತ. ಯುಕ್ರೇನ್ ವಾರ್ ಕೂಡ ಸ್ಟಾಪ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಫಂಡಿಂಗ್ ಅನ್ನ ನಿಲ್ಲಿಸ್ತಾರೆ. ಈಯಪ್ಪ ಸ್ವಲ್ಪ ಬಿಸ್ನೆಸ್ ಓರಿಯೆಂಟೆಡ್, ನಾವ್ ಯಾಕೆ ಸುಮ್ಮನೆ ದುಡ್ಡು ಕಳ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಾರೆ. ಸೊ ಅದೇ ರೀತಿಯ ಮಾತುಗಳನ್ನ ಇವರು ತಮ್ಮ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ. ಆ ನ್ಯೂಸ್ ಬಂದ ಮೇಲೆ ಈ ರೀತಿ ಡೌನ್ ಫಾಲ್ಗಳು ಈ ಚಿಪ್ ಸ್ಟಾಕ್ಗಳಲ್ಲಿ ಹಾಗೂ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ತದೆ. ಎಸ್ಪೆಷಲಿ ನಿನ್ನೆ ಅಮೆರಿಕನ್ ಮಾರ್ಕೆಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಅದಕ್ಕೆ ಕೂಡ ಒಂದು ಕಾರಣ ಇದೆ. ಸೊ ಅದೇನಂತಂದ್ರೆ ಇವತ್ತು ಡೌನ್ ಫಾಲ್ ಬರ್ಲಿಕ್ಕೆ ನೋಡಬಹುದು, "Donald Trump warns US Fed chair not to cut rates before the election." Election ಮುಂಚೆ ರೇಟ್ ಕಟ್ ಮಾಡಬಾರ್ದಂತ ವಾರ್ನ್ ಮಾಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಇಷ್ಟು ದಿನ ಕಟ್ ಮಾಡದೇ ಇದ್ದು ಎಲೆಕ್ಷನ್ ಹತ್ರ ಬಂದಾಗ ಕಟ್ ಮಾಡಿದ್ರೆ ಅನ್ನೋದು ಅವರ ಮಾತು. ಇಲ್ಲ ಕೂಡ ನೋಡಬಹುದು, "Gold at record highs as rate cuts beckon, Trump talk hits Taiwan stocks." Taiwan defence ವಿಚಾರದಲ್ಲಿ ಸಾಕಷ್ಟು ಡಿಪೆಂಡೆನ್ಸಿ ಇದೆ ಅಮೆರಿಕದ ಮೇಲೆ. ಅಮೆರಿಕ ಏನಾದ್ರೂ ಕೈ ಕೊಟ್ರೆ ಚೀನಾ ಅಕ್ವೈರ್ ಮಾಡ್ಬಿಡ್ತಾರೆ. ಆ ಒಂದು ಫಿಯರ್ ಮೇಲೆ ಅಲ್ಲಿನ ಚಿಪ್ ಸ್ಟಾಕ್ಗಳು ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಅದರ ಇಂಪ್ಯಾಕ್ಟ್ ನಾಸ್ಡಾಕ್ ಮೇಲೂ ಕೂಡ ಬಿದ್ದಿದೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ.
ನಂತರ ADR ಗಳ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ, ಇನ್ಫೋಸಿಸ್ ADR ಅಲ್ಲಿ ನೋಡಬಹುದು, more than 8% positive performance ಕಂಡು ಬಂದಿದೆ. ಅಂದ್ರೆ ರಿಸಲ್ಟ್ಗೆ ಭರ್ಜರಿ ರಿಯಾಕ್ಷನ್ ಬಂದಿದೆ ಅಂತಾನೆ ಹೇಳ್ಬೋದು ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ನಂತರ ವಿಪ್ರೋದಲ್ಲೂ ಕೂಡ ನಿಯರ್ಲಿ 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ICICI bank ಕೂಡ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. HDFC ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಡಾಕ್ಟರ್ ರೆಡ್ಡಿಸ್ ಪಾಸಿಟಿವ್ ಇದೆ. ಸೊ ಓವರ್ ಆಲ್ HDFC ಒಂದನ್ನು ಹೊರತುಪಡಿಸಿ ಇನ್ನೆಲ್ಲ ಮೇಜರ್ ADR ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದರಲ್ಲೂ ಇನ್ಫೋಸಿಸ್ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ನಂತರ ನಾವು FIIs, DIIs activities ಕಡೆ ಬರೋದಾದ್ರೆ, ನಿನ್ನೆ ನೋಡಬಹುದು, FIIs 5483 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. At the same time DIIs 2900 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಸೊ ಭರ್ಜರಿಯಾಗಿ ಇನ್ಫ್ಲೋ ಬರ್ತಾ ಇದೆ FIIs ಕಡೆಯಿಂದ. ಸೊ ನೋಡೋಣ ಇವತ್ತು ಯಾವ ರೀತಿ ಇರುತ್ತೆ ಇವರ ಪರ್ಫಾರ್ಮೆನ್ಸ್ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ, ಟಾಟಾ ಟೆಕ್ನಾಲಜಿ ಸುದ್ದಿಲಿರುತ್ತೆ. ನಿನ್ನೆ ಈಗಾಗಲೇ ಇದರ ನಂಬರ್ಸ್ ಅನ್ನ ಕವರ್ ಮಾಡಿದ್ದೀನಿ. ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ರಿಸಲ್ಟ್ ಹೇಗಿದೆ ಅಂತ. ಇನ್ ಕೇಸ್ ನೋಡಿಲ್ಲ ಅಂದ್ರೆ ನೋಡಿ. ರಿಸಲ್ಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅಂತಾನೆ ಅನ್ಬೋದು. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ನಂತರ ಇನ್ಫೋಸಿಸ್, ಈಗಾಗಲೇ ನಾವು ADR performance ಅನ್ನು ನೋಡಿದ್ವಿ. ಮೋರ್ ದೆನ್ 8% ರ್ಯಾಲಿ ಕಂಡು ಬಂದಿದೆ. ರಿಸಲ್ಟ್ ಚೆನ್ನಾಗಿತ್ತು, ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದೆ, ಜೊತೆಗೆ ಗೈಡೆನ್ಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಅದು ತುಂಬಾ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡಿದೆ ನಿನ್ನೆ ರ್ಯಾಲಿಯಲ್ಲಿ ಅಂತಾನೆ ಹೇಳ್ಬೋದು ADR ಅಲ್ಲಿ. ಯಾಕಂದ್ರೆ 1 to 3% ಇದ್ದಂತ ರೆವಿನ್ಯೂ ಗೈಡೆನ್ಸ್ ಅನ್ನ 3 to 4% ಮಾಡಿದ್ದಾರೆ. ಸೊ ಬಿಗ್ ಚೇಂಜಸ್ ಅಂತಾನೆ ಹೇಳ್ಬೋದು ಇದನ್ನ. ಹಾಗಾಗಿ ಬಿಗ್ ಪಾಸಿಟಿವ್ ಇಂಪ್ಯಾಕ್ಟ್ ಇನ್ಫೋಸಿಸ್ ಶೇರ್ ಅಲ್ಲಿ ಆಗಿದೆ. ಅದರ ಇಂಪ್ಯಾಕ್ಟ್ ವಿಪ್ರೋ ಮೇಲೂ ಕೂಡ ಬಿದ್ದಿದೆ. ಅಲ್ಲೂ ಕೂಡ 3% ನಿಯರ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಾಗಿ ಇವತ್ತು ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ IT ಷೇರುಗಳು ಧಮಾಕ ಮಾಡುವಂತ ಸಾಧ್ಯತೆ ಇದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ. ADR performance ಅನ್ನು ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಬರೋ ಲಕ್ಷಣ ಕಾಣ್ತಾ ಇದೆ. ನೋಡೋಣ, 9:15ಗೆ ಗೊತ್ತಾಗುತ್ತೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ಫೋಸಿಸ್ ಜೊತೆಗೆ ಎಲ್ಲ IT ಷೇರುಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ LTTS ನ ರಿಸಲ್ಟ್ ಕೂಡ ಬಂದಿದೆ. LTTS result okay as a long term perspective ಅಲ್ಲಿ ನೋಡೋದಾದ್ರೆ, ಬಟ್ ಎಸ್ಟಿಮೇಷನ್ಸ್ ಅನ್ನ ಮೀಟ್ ಮಾಡೋಕ್ಕಾಗಿಲ್ಲ. ಸೊ ಅಲ್ಲಿ ಸ್ವಲ್ಪ ಮಿಸ್ ಆಗಿದೆ. ನೋಡೋಣ ಇದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಪರ್ಸಿಸ್ಟೆಂಟ್ ಸಿಸ್ಟಮ್ಸ್ ನ ರಿಸಲ್ಟ್ ಕೂಡ ರಿಲೀಸ್ ಆಗಿದೆ. ಇದರ ರಿಸಲ್ಟ್ ಡಿಸೆಂಟ್ ಇದೆ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇದರಲ್ಲಿ. ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ನೋಡೋಣ, ವೆಯ್ಟ್ ಮಾಡಿ. ನಂತರ ಸೌತ್ ಇಂಡಿಯನ್ ಬ್ಯಾಂಕ್, ಇದರ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ, ಬಟ್ NPA ನಲ್ಲಿ ಸ್ವಲ್ಪ ಅಪ್ ಆಗಿದೆ. Income and net profit wise ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಸ್ಲೈಟ್ಲಿ ಅಪ್ ಆಗಿದೆ NPA ನಲ್ಲಿ. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. 26 ರೂಪಾಯಿ ಇದೆ ಅಂತ ಹೋಗಿ ಬೈ ಮಾಡಕ್ ಹೋಗ್ಬೇಡಿ, ಸಾಕಷ್ಟು ಇಶ್ಯೂಸ್ ಇರುವಂತದ್ದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಸ್ಟಡಿ ಮಾಡಿ ಡೀಟೇಲ್ ಆಗಿ ನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ಕೆ ಹೋಗಬೇಡಿ. ನಂತರ ಹಿಂದೂಸ್ತಾನ್ ಏರೋನಾಟಿಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ನಿನ್ನೆ ಅಂತೂ ಭರ್ಜರಿ ಡೌನ್ ಫಾಲ್ HAL ಅಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು MOU ಅಮೆಂಡ್ಮೆಂಟ್ಗೆ ಸೈನ್ ಹಾಕಿದೆ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಜೊತೆ. ಸುಮಾರು 2760 ಕೋಟಿ, ಸರಿ, 2760ಲ್ಲ, 2970 ಕೋಟಿ ಆಪರೇಷನ್ ಕ್ಲಿಯರೆನ್ಸ್ ವ್ಯಾಲ್ಯೂ ಇರುವಂತ ಒಪ್ಪಂದ. ಆ ಕಾರಣದಿಂದ ಹಿಂದೂಸ್ತಾನ್ ಏರೋನಾಟಿಕ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡುವುದು. ಜೊತೆಗೆ ನಿನ್ನೆಯ ಡೌನ್ ಫಾಲ್ ತರನೇ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸಲ್ ಬರುತ್ತಾ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ಈ ಸ್ಟಾಕ್ ಅಲ್ಲಿ.
ನಂತರ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ನ ರಿಸಲ್ಟ್ ಅನೌನ್ಸ್ ಆಗಿದೆ. Revenue wise company flat performance ಅನ್ನು ಕೊಟ್ಟಿದೆ. But EBIT, net margin, net profit ಎಲ್ಲನೂ ಕೂಡ ಅಪ್ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಬಟ್ ರೆವೆನ್ಯೂ ವೈಸ್ ಮಾತ್ರ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಇನ್ನುಳಿದಂತೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದರ ನಂಬರ್ಸ್ಗೆ ಅಂತ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡ್ಬೋದು. ಜೊತೆಗೆ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು ರಿಸಲ್ಟ್ಗೆ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ. ನಂತರ GPT infra, NHAI and Eastern Railways ಈ ಕಂಪನಿ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಆಕ್ಚುಲಿ ಈ ಒಪ್ಪಂದ ಈ ಹಿಂದಿನಿಂದನೇ ಇದ್ದಂತ ಒಪ್ಪಂದ, ಅದನ್ನ ಮತ್ತೆ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದಾರೆ. ಸುಮಾರು ಮೋರ್ ದೆನ್ 100 ಕ್ರೋರ್ಸ್ ಒಪ್ಪಂದ ಇದು. ಆ ಕಾರಣಕ್ಕೆ GPT infra ಕೂಡ ಸುದ್ದಿಯಲ್ಲಿರುತ್ತೆ. ಇದ್ರ ಮೂಲಕ 2025ರಲ್ಲಿ ಸುಮಾರು 800 ಕೋಟಿ ಆರ್ಡರ್ ಸಿಕ್ಕಿದೆ 2025ರ ಫೈನಾನ್ಷಿಯಲ್ ಇಯರ್ ಅಲ್ಲಿ ಈ ಕಂಪನಿಗೆ. ಓವರ್ ಆಲ್ ಆರ್ಡರ್ ಬುಕ್ 3700 ಚಿಲ್ಲರೆ ಕೋಟಿ ತಲುಪಿದೆ. ಆ ಕಾರಣಕ್ಕೆ GPT infra ಕೂಡ ಸುದ್ದಿಯಲ್ಲಿರುತ್ತೆ. ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಬಜೆಟ್ ನ ಕಾರಣಕ್ಕೆ ಇನ್ಫ್ರಾ ಸ್ಟಾಕ್ ಗಳು ಸುದ್ದಿಯಲ್ಲಿರುತ್ತವೆ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ವೋಡಾಫೋನ್ ಐಡಿಯಾ ಸುದ್ದಿಯಲ್ಲಿರುತ್ತೆ. ಕಾರಣ company first tranche of shares allotment ಅನ್ನು ಕಂಪ್ಲೀಟ್ ಮಾಡಿದೆ. ನೋಕಿಯಾ ಅಂಡ್ ಎರಿಕ್ಸನ್ಗೆ ಈ ಕಂಪನಿ ಶೇರ್ಸ್ ಇಶ್ಯೂ ಮಾಡುವಂತ ನಿರ್ಧಾರವನ್ನು ಈ ಹಿಂದೆ ತಗೊಂಡಿತ್ತು. ಅದರಲ್ಲಿ ಮೊದಲನೇ ಭಾಗವಾಗಿ ಒಂದಷ್ಟು ಶೇರುಗಳನ್ನ ಈಗ ಅಲಾಟ್ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, Vodafone Idea approves 615 crore of share allotment to Nokia Ericsson. 615 ಕೋಟಿ ಶೇರುಗಳನ್ನು ಅಲಾಟ್ ಮಾಡಿದೆ. ಆ ಕಾರಣದಿಂದ ವೋಡಾಫೋನ್ ಐಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಅಥವಾ ರಿಯಾಕ್ಷನ್ ಈ ನ್ಯೂಸ್ಗೆ ಬರುತ್ತೆ ಅಂತ. ನಂತರ JTL industries ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ QIP launch ಮಾಡ್ತಾ ಇದೆ. ₹221 ಫ್ಲೋರ್ ಪ್ರೈಸ್ ಅನ್ನ ಫಿಕ್ಸ್ ಮಾಡಿದೆ ಕಂಪನಿ. ಹಾಗೆ ಕೆಲವು ವ್ಯೂವರ್ಸ್ QIP ನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಕ್ ಆಗಲ್ವಾ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರಿ ಹಿಂದೆ ನ್ಯೂಸ್ ಅನ್ನ ಕವರ್ ಮಾಡಿದಾಗ. ಖಂಡಿತ ನಾವು ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ QIP ಅಂತಂದ್ರೆ ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಪ್ಲೇಸ್ಮೆಂಟ್ ಅಂತ. ಸೊ ಇನ್ಸ್ಟಿಟ್ಯೂಷನ್ಸ್ಗೆ ಮಾತ್ರ ಅಲೋ ಇರುತ್ತೆ, ರಿಟೇಲರ್ಸ್ಗೆ ಇರೋದಿಲ್ಲ ಇದು. ಇಂಟ್ರೆಸ್ಟ್ ಇರುವಂತ ರಿಟೇಲರ್ಸ್ ಏನು ಮಾಡೋಕ್ಕಾಗೋದಿಲ್ಲ, ಬಟ್ ಇನ್ಸ್ಟಿಟ್ಯೂಷನ್ಸ್ ಮಾತ್ರ ಪಾರ್ಟಿಸಿಪೇಟ್ ಮಾಡಬಹುದು. ಸೊ ಸ್ಟಾಕ್ ಅನ್ನು ಇವತ್ತು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರುತ್ತೆ ಅಂತ. ನಂತರ ಸಿಯೆಟ್ ಲಿಮಿಟೆಡ್, ಸಿಯೆಟ್ ನ ರಿಸಲ್ಟ್ ಅನೌನ್ಸ್ ಆಗಿದೆ ನಿನ್ನೆ. ರೆವೆನ್ಯೂ ವೈಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಸಿಯೆಟ್. ಬಟ್ ಎಬಿಟಾ ಅಂಡ್ ಮಾರ್ಜಿನ್ ಅಲ್ಲಿ ಡೌನ್ ಫಾಲ್ ಇದೆ, ಬಟ್ ನೆಟ್ ಪ್ರಾಫಿಟ್ ಇಂಪ್ರೂವ್ ಆಗಿದೆ. ಸೊ ಸ್ವಲ್ಪ ಮಿಕ್ಸ್ ಅಂತಾನೆ ಹೇಳ್ಬೋದು ಕಂಪನಿಯ ನಂಬರ್ಸ್ ಅನ್ನ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನಾನು ಈ ನಂಬರ್ಸ್ ಅನ್ನ ಶಾರ್ಟ್ ಆಗಿ ಕವರ್ ಮಾಡುವಾಗ majority year on year compare ಮಾಡಿರುವಂತ ನಂಬರ್ಸ್ ಆಗಿರುತ್ತೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಎಷ್ಟು ಡಿಫರೆನ್ಸ್ ಇರುತ್ತೆ ಗೊತ್ತಿರೋದಿಲ್ಲ, ಡೀಟೇಲ್ ಆಗಿ ನೋಡಿದಾಗಲೇ ಅದು ಗೊತ್ತಾಗೋದು. ನಾನು ಮೆನ್ಷನ್ ಮಾಡುವಂತ numbers year on year comparison ಇರುತ್ತೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದಾಗ ರೆವೆನ್ಯೂ ವೈಸ್ ತುಂಬಾ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಎಬಿಟಾ ಅಂಡ್ ಮಾರ್ಜಿನ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ, ಬಟ್ ನೆಟ್ ಪ್ರಾಫಿಟ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ನೆಟ್ ಪ್ರಾಫಿಟ್ 7% ಅಪ್ ಆಗಿದೆ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಿನ್ನೆ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ.
ನಂತರ ವೇದಾಂತ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ವೇದಾಂತದ QIP issue ಬಗ್ಗೆ ನಾವು ನ್ಯೂಸ್ ಅನ್ನ ನೋಡಿದ್ವಿ. 8,000 ಕೋಟಿ QIP ನ ಲಾಂಚ್ ಮಾಡಿತ್ತು. ಬಟ್ ಬಿಡ್ಡಿಂಗ್ ನೋಡಬಹುದು, 23,000 ಕೋಟಿ ಬಂದಿದೆ. ಸೊ ಭರ್ಜರಿ ರೆಸ್ಪಾನ್ಸ್ ಬಂದಿದೆ ಅಂತ ಹೇಳ್ಬೋದು ವೇದಾಂತದ QIPಗೆ. 8,000 ಕೋಟಿಯ ಇವರು ಕೊಡ್ತಾ ಇರೋದು, ಬಟ್ ಬಿಡ್ಡಿಂಗ್ ಬಂದಿರೋದು 23,000 ಕೋಟಿ. ಹಾಗಂತ ಏನೆಲ್ಲಾನು ಕೊಟ್ಬಿಡೋದಿಲ್ಲ, 8,000 ಕೋಟಿನೇ ಕೊಡೋದು. ಬಟ್ ಇಂಟ್ರೆಸ್ಟ್ ಅಂತೂ ಜಾಸ್ತಿ ಜನರಿಗೆ ಇದೆ ಅನ್ನೋದನ್ನ ತೋರಿಸ್ತಿದೆ ಅಷ್ಟೇ. ಇತ್ತೀಚೆಗೆ ಸ್ವಲ್ಪ ಡೌನ್ ಕೂಡ ಆಗಿದೆ ಅಂತಾನೆ ಹೇಳ್ಬೋದು ಪರ್ಫಾರ್ಮೆನ್ಸ್. ಸೊ ನೋಡ್ಬೋದು, ಆಲ್ಮೋಸ್ಟ್ 506 ವರೆಗೂ ಹೋಗಿತ್ತು ಸ್ಟಾಕ್. ಸೊ ನಂತರ ಕನ್ಸಾಲಿಡೇಟ್ ಆಗಿದೆ ತುಂಬಾ ದಿನದಿಂದ, ಅಂದ್ರೆ ಮೇ ಇಂದ ಕೂಡ ನೋಡ್ಬೋದು ಕನ್ಸಾಲಿಡೇಟ್ ಆಗಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಇದೊಂದು risky company, especially management issues ಜಾಸ್ತಿ ಆ ಕಾರಣಕ್ಕೆ ನಾನು ಈ ಸ್ಟಾಕ್ ಅನ್ನು ಅವಾಯ್ಡ್ ಮಾಡಿದ್ದೀನಿ. ಒಳ್ಳೆ ಡಿವಿಡೆಂಡ್ ಪೇ ಮಾಡ್ತಾರೆ, ಆ ವಿಚಾರದಲ್ಲಿ ಒಂದು ಒಳ್ಳೆ ಕಂಪನಿ. ಇನ್ನುಳಿದಂತೆ ನನಗೇನು ಅಷ್ಟು ಒಳ್ಳೆ ಕಂಪನಿ ಅನ್ಸೋದಿಲ್ಲ because of management ನ ಇಶ್ಯೂಸ್. ಇನ್ನುಳಿದಂತೆ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ನಂತರ PSU stocks, railway stocks ಆಗ್ಬೋದು ಅಥವಾ ಡಿಫೆನ್ಸ್ ಸ್ಟಾಕ್ಗಳಾಗ್ಬೋದು. ಎಲ್ಲ ಸ್ಟಾಕ್ಗಳು ಕೂಡ ಸುದ್ದಿಯಲ್ಲಿರುತ್ತೆ, ನಿಮಗೆ ಗೊತ್ತಿದೆ. ಯಾಕಂದ್ರೆ ನಿನ್ನೆಯ ಡೌನ್ ಫಾಲ್ ನ ನಂತರ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನುವಂತ ಕುತೂಹಲ ಎಲ್ರಿಗೂ ಇದ್ದೇ ಇದೆ. ಸೊ ನಿನ್ನೆ ರೀತಿಯ ಡೌನ್ ಫಾಲ್ ಇವತ್ತು ಕೂಡ ಕಂಟಿನ್ಯೂ ಆಗುತ್ತಾ ಅಥವಾ ರಿವರ್ಸ್ ಅಲ್ಲಿ ಇರುತ್ತಾ ಎಲ್ಲಾನು ಕೂಡ ನೋಡ್ಬೇಕಾಗತ್ತೆ. ಹಾಗಾಗಿ ರೈಲ್ವೆ, ಡಿಫೆನ್ಸ್, ಇನ್ನಿತರೆ PSU ಸ್ಟಾಕ್ಗಳನ್ನು ಕೂಡ ಇವತ್ತು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಸನ್ ಸ್ಟಾರ್ IPO ಇವತ್ತು ಓಪನ್ ಆಗ್ತಾ ಇದೆ ಸಬ್ಸ್ಕ್ರಿಪ್ಷನ್ಗೆ. ನೋಡಬಹುದು, GMP 37 rupees ಇದೆ. ಇಶ್ಯೂ ಪ್ರೈಸ್ ಬಂದು 95 ರುಪೀಸ್, ಅಂದ್ರೆ ಅರೌಂಡ್ 38-39% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತದೆ ಗ್ರೇ ಮಾರ್ಕೆಟ್ ಅಲ್ಲಿ. ಸೊ ಒಳ್ಳೆ ಪ್ರೀಮಿಯಂ ಇದೆ. ನಮ್ಮ ಟಾರ್ಗೆಟ್ 25% ಇರುತ್ತೆ, 25% ಗಿಂತ ಜಾಸ್ತಿನೇ ಇದೆ. ಪ್ರೀಮಿಯಂ ಅಂತೂ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು, ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ, ಅಂದ್ರೆ ಅಪ್ಲೈ ಮಾಡ್ಬೇಕಾ ಬೇಡವಾ ಅಂತ. ಅಲಾಟ್ ಆಗೋದು ಚಾನ್ಸಸ್ ಕಡಿಮೆ, ಬಟ್ ಪ್ರಯತ್ನ ಪಡೋರು ನೋಡ್ಬೋದು, ಕಂಪನಿ ಬಗ್ಗೆ ತಿಳ್ಕೊಳ್ಬಹುದು. ಪ್ರೀಮಿಯಂ ಅಂತೂ ಚೆನ್ನಾಗಿದೆ, 38-39% ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ. ನಂತರ ರಿಸಲ್ಟ್ ಕ್ಯಾಲೆಂಡರ್ ಕಡೆ ಬಂದ್ರೆ ಇವತ್ತು ಇಂಪಾರ್ಟೆಂಟ್ ಕಂಪನೀಸ್ ಯಾವ್ಯಾವ ಇದಾವೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿರುವಂತ, ಏಥರ್ ಇದೆ, ಅತುಲ್ ಲಿಮಿಟೆಡ್ ಇದೆ, ಅವಾಂಟೆಲ್ ನ ರಿಸಲ್ಟ್ ಇದೆ, ಬ್ಲೂ ಡಾರ್ಟ್ ಇದೆ, BPCL ಇದೆ, ಹಾಗೆ ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ್ ಇದೆ, ICICI general insurance ಇದೆ, ಇಂಡಿಯನ್ ಹೋಟೆಲ್ಸ್ ಇದೆ, JSW energy results ಇದೆ. ತುಂಬಾನೇ ಇಂಪಾರ್ಟೆಂಟ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಿರುವಂತಹ ಕಂಪನಿ. ಜುಬಿಲೆಂಟ್ ಫಾರ್ಮಾ ಇದೆ, ಕಾಬ್ರಾ ಎಕ್ಸ್ಟ್ರೂಷನ್ ಇದೆ, ಕೆ ಸಾಲ್ಸ್ ಇದೆ, ಒಬೆರಾಯ್ ರಿಯಾಲ್ಟಿಯ ರಿಸಲ್ಟ್ ಇದೆ, ಪತಂಜಲಿ ರಿಸಲ್ಟ್ ಇದೆ, ಪೇಟಿಎಂ ನ ರಿಸಲ್ಟ್ ಇದೆ, PVR INOX ಇದೆ, ಮತ್ತೆ ರಿಲಯನ್ಸ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಇದೆ, ರೂಟ್ ಮೊಬೈಲ್ ಇದೆ, ತೇಜಸ್ ನೆಟ್ವರ್ಕ್ಸ್ ರಿಸಲ್ಟ್ ಇದೆ, ಅಲ್ಟ್ರಾಟೆಕ್ ಸಿಮೆಂಟ್, ಯೂನಿಯನ್ ಬ್ಯಾಂಕ್, ವಿಪ್ರೋದ ರಿಸಲ್ಟ್ ಕೂಡ ಇವತ್ತಿದೆ. ಮೇಜರ್ ಆಗಿ ವಿಪ್ರೋ, ರಿಲಯನ್ಸ್ ಇಂಡಸ್ಟ್ರೀಸ್, JSW energy ಕಂಪನಿಗಳ ರಿಸಲ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈವನ್ BPCL ಕೂಡ, ಯಾಕಂದ್ರೆ ಕೆಲವು ಇಂಡೆಕ್ಸ್ ಅಲ್ಲಿ ಇರುವಂತಹ ಕಂಪನಿಗಳು. ಹಾಗಾಗಿ ನೋಡೋಣ ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ. ಜೊತೆಗೆ result during the market announce ಆದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಈ ಸ್ಟಾಕ್ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು.
ನಂತರ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ಸದ್ಯದ ಮಟ್ಟಿಗೆ 21 ಪಾಯಿಂಟ್ಸ್ ಅಥವಾ 0.09% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳು ನೆಗೆಟಿವ್ ಅಲ್ಲೇ ಇದಾವೆ. ನೋಡಬಹುದು, ಆಲ್ಮೋಸ್ಟ್ ಎಲ್ಲ ಏಷ್ಯನ್ ಮಾರ್ಕೆಟ್ಸ್ ಕೂಡ ನೆಗೆಟಿವ್ ಅಲ್ಲೇ ಟ್ರೇಡ್ ಆಗ್ತಿದಾವೆ. ಬಟ್ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಅಲ್ಲಿ ಇದೆ. ನೋಡೋಣ, ಹೋಪ್ ಇಟ್ಕೊಳ್ಳೋಣ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಡೌ ಜೋನ್ಸ್ ಫ್ಯೂಚರ್ಸ್ ನೋಡಿದ್ರೆ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ನೋಡೋಣ, ಇಂಡಿಕೇಶನ್ ಸ್ವಲ್ಪ ಮಿಕ್ಸ್ಡ್ ಅಂತಾನೆ ಹೇಳ್ಬೋದು. ಏಷ್ಯನ್ ಮಾರ್ಕೆಟ್ಸ್ ನೆಗೆಟಿವ್ ಇದೆ, ಬಟ್ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇದೆ. ನೋಡಿದ್ರೆ ಫ್ಲಾಟಿಶ್ ಓಪನಿಂಗ್ ಅಥವಾ ಪಾಸಿಟಿವ್ ಕೂಡ ಆಗ್ಬೋದು ಅಥವಾ ನೆಗೆಟಿವ್ ಕೂಡ ಆಗ್ಬೋದು. ಮೂರು ರೀತಿಯ ಚಾನ್ಸಸ್ ಇದೆ ಇವತ್ತಿನ ಓಪನಿಂಗ್. ನೋಡೋಣ, ಇನ್ನು ಸಾಕಷ್ಟು ಸಮಯ ಇದೆ ಮಾರ್ಕೆಟ್ ಓಪನ್ ಆಗ್ಲಿಕ್ಕೆ. ಅಷ್ಟರಲ್ಲಿ ಏನಾದರೂ ಬದಲಾವಣೆ ಆಗತ್ತಾ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.